ಹಾಲಿಗೆ ಬಿಳಿ ಬಣ್ಣ ಬರಲು ಕಾರಣವೇನು ಗೊತ್ತಾ? ಪೋಷಕಾಂಶಗಳನ್ನು ಹೊಂದಿರುವ ಹುಲ್ಲುಗಾವಲುಗಳಿಂದ ಹಸುಗಳು ಹುಲ್ಲು ತಿನ್ನುತ್ತವೆ. ನಂತರ ಆಹಾರವನ್ನು ಜೀರ್ಣಿಸಿಕೊಳ್ಳುತ್ತವೆ. ನಂತರ ಹಸುಗಳು ನಾಲ್ಕು ಕೋಣೆಗಳ ಹೊಟ್ಟೆಯನ್ನು ಹೊಂದಿದ್ದು ಅದು ಹುಲ್ಲನ್ನು ಪೋಷಕಾಂಶಗಳಾಗಿ ವಿಂಗಡಿಸುತ್ತದೆ. ಹಸುವಿನ ಒಳಗಿರುವ ರುಮೇನ್ ಮತ್ತು ರೆಟಿಕ್ಯುಲಮ್ ಆಹಾರವನ್ನು ಸಣ್ಣ ತುಂಡುಗಳಾಗಿ ಮಾಡುತ್ತದೆ. ಓಮಾಸಮ್ ಮತ್ತು ಅಬೋಮಾಸಮ್ ಅದನ್ನು ಜೀರ್ಣಿಸಿಕೊಳ್ಳುತ್ತವೆ. ಇನ್ನು ಹಾಲಿಗೆ ಬಿಳಿ ಬಣ್ಣ ಬರಲು ಕೇಸೀನ ಎಂಬ ಪದಾರ್ಥ ಕಾರಣವಾಗಿರುತ್ತದೆ. ಕ್ಯಾಸಿನ್ ಹಾಲಿನಲ್ಲಿರುವ ಪ್ರೋಟೀನ್ನ ಮುಖ್ಯ ವಿಧಗಳಲ್ಲಿ ಒಂದಾಗಿದೆ. ಇದು ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ನೊಂದಿಗೆ ಸೇರಿಕೊಂಡು ಮೈಕೆಲ್ಗಳು ಎಂಬ ಸಣ್ಣ ಕಣಗಳನ್ನು ರೂಪಿಸುತ್ತದೆ. ಬೆಳಕು ಈ ಕ್ಯಾಸಿನ್ ಮೈಕೆಲ್ಗಳನ್ನು ಹೊಡೆದಾಗ ಅದು ಬೆಳಕು ವಕ್ರೀಭವನಕ್ಕೆ ಕಾರಣವಾಗುತ್ತದೆ ಮತ್ತು ಚದುರುವಿಕೆಗೆ ಕಾರಣವಾಗುತ್ತದೆ ಮತ್ತು ಹಾಲು ಬಿಳಿಯಾಗಿ ಕಾಣಿಸಿಕೊಳ್ಳುತ್ತದೆ. ನಂತರ ಬಿಳಿಯಾದ ಹಾಲು ಕೆಚ್ಚಲಿಗೆ ಪರಿಚಲನೆಯಾಗುತ್ತದೆ. ಕೆಚ್ಚಲಿನಲ್ಲಿ ವಿಶೇಷ ಕೋಶಗಳು ಹಸುವಿನ ಯಕೃತ್ತಿನಿಂದ ಸಕ್ಕರೆಯೊಂದಿಗೆ ಪೋಷಕಾಂಶಗಳನ್ನು ಸಂಯೋಜಿಸಿ ಹಾಲನ್ನು ಸೃಷ್ಟಿಸುತ್ತವೆ. ಕೆಚ್ಚಲಿನ ಮೂಲಕ ಉತ್ಪತ್ತಿಯಾಗುವ ಹಾಲಿನ ಪ್ರಮಾಣ ಹೆಚ್ಚಾಗಿರುತ್ತದೆ.